ಓಕೆ, ಸಾರಿ, ಝೂಮ್ ಇನ್ ಮಾಡಿಬಿಟ್ಟಿದ್ದೀನಿ. ಹಾಂ ನೋಡಿ ಗೈಸ್, ಅಮ್ಮ ಇದ್ರಲ್ಲಿ ಹೋಗ್ಬೇಕು ಗೈಸ್ ನಾವು. ಫೈನಲಿ ಗೈಸ್ ಹತ್ತಿದ್ದೀನಿ ಗೈಸ್. ನೋಡಿ ಅದೇ ವಾಟರ್ ಫಾಲ್ಸು. ಒಂದೆರಡು ನಿಮಿಷ ಟೈಮ್ ಕೊಡಿ, ಸುಧಾರಿಸ್ಕೊಂಡು ಅದು ಪೂರ್ತಿ ವಿಡಿಯೋ ತೋರಿಸ್ತೀನಿ. ಹ್ಞೂ ಓಕೆ ಗೈಸ್, ನಮ್ಮ ಮಕ್ಕಕ್ಕೆ ಮಲಯಾಳಮು ಓದಕ್ಕೆ ಬರೋಲ್ಲ ಗೈಸ್. ಯಾವ್ದು ಎಕ್ಸಿಟು, ಯಾವ್ದು ಎಂಟ್ರಿನೋ, ಕರೆಕ್ಟ್ ರೋಡಲ್ಲಿ ಹೋಗ್ತಾ ಇದೀನೋ ಗೊತ್ತಾಗಲ್ಲ. ಮುದ್ರೋಗ್ತಿದ್ದೆ ಗೈಸ್ ಇವಾಗ ನಾನು. Hello guys, welcome to new vlog guys, new adventurous vlog guys. ನೋಡಿ ಗೈಸ್, ನಾನು ಹೆಂಡ್ತಿ ತಲೆ ತೋರ್ಸ್ ಮಮ್ಮಿ, ಸಾರಿ ಮುಖ ತೋರ್ಸ್ ಮಮ್ಮಿ. ಗೈಸ್ ಅಡ್ವೆಂಚರಸ್ ನೋಡಿ guys, full trekking guys. First ನಾನು ನಿಮ್ಗೆ ಈ ವ್ಯೂ ತೋರಿಸ್ಬಿಡ್ತೀನಿ ನೋಡಿ guys, full water falls view guys. ನೋಡಿ ಗೈಸ್, ನಮ್ಮ ಪೀಸ್ ತೋರಿಸ್ತಾ ಗೈಸ್. ಸಾರಿ ಗೈಸ್, ಡ್ಯಾಡಿ ಮಮ್ಮಿನ ಕರ್ಕೊಂಬರೋಕ್ಕಾಗಿಲ್ಲ, ತುಂಬ ದೂರ ನಡಿಬೇಕಾಗಿತ್ತು, ಅದರಿಂದ ನಾವು ಅವ್ರನ್ನ ಕರ್ಕೊಂಬಂದಿಲ್ಲ ಗೈಸ್. ಮತ್ತು ಗೈಸ್ ನಾನು ನಿಮಗೆ ಅಡ್ವೆಂಚರಸ್ ಜರ್ನಿ ತೋರಿಸ್ತೀನಿ ಗೈಸ್. ನೋಡಿ ಗೈಸ್ ಹೆಂಗಿದೆ ನೋಡಿ ಗೈಸ್ ರೋಡು, ನಾವು ಹತ್ತಿರೋದು ನೋಡಿ guys, full guys off road ಮಾಡ್ತಿದ್ದೀವಿ ಗೈಸ್ ನಡ್ಕೊಂಡು. ನೋಡಿ ಗೈಸ್, ಮಕ್ಕಳೆಲ್ಲ ಫೋಟೋ ತಗೊಂತವ್ರೆ, ನೋಡ್ಕೊಳ್ಳಿ ಗೈಸ್, ನೋಡ್ಕೊಳ್ಳಿ ಗೈಸ್. ಸ್ನಾನ ಮಾಡ್ಬೋದು, ಮೀನು ಹಿಡಿಬೋದು ಗೈಸ್, ಯಾರೇನು ಮಾತಾಡಲ್ಲ.
ಇನ್ನೂ ಹೋಗ್ತಾ ಇದೆ.
ಹಾಂ ಯಾಕೆ ಸಾಕಾ? ನೋಡಿ ಗೈಸ್ ವ್ಯೂ ನೋಡಿ ಗೈಸ್ ಹೆಂಗೈತೆ. ಯಾವತ್ತೇ ಆಗಲಿ ವಾಟರ್ ಫಾಲ್ಸು ಸ್ಟಾರ್ಟಿಂಗ್ ಪಾಯಿಂಟ್ ನೋಡ್ಬೇಕಂತೆ.
ಗೈಸ್. ನೆಕ್ಸ್ಟು ನೀವು ಬಂದರೆ ಬನ್ನಿ ಗೈಸ್ ಇಲ್ಲಿಗೆ. ನೋಡಿ guys, full off road guys ನಾವು ಮಾಡ್ತಾ ಇರೋದು. ಅಯ್ಯೋ ಅಂತ ಟ್ರಕ್ ಮಾಡ್ಕೊಂಡು ನಿಮಗೋಸ್ಕರ ಗೈಸ್ ಎಫರ್ಟ್ ಆಗ್ತಾಯಿದ್ದೀರಿ. ನೋಡಿ ಗೈಸ್, ಪಾಪ ನಮ್ಮ ಹೆಂಡತಿ ನಡ್ದು ನಡ್ದು ಕಾಲು ಲೇಸ್ ಬಿಚ್ಚೋಯ್ತು ಗೈಸ್. ಆದರೂ ನಿಮಗೋಸ್ಕರ <laughs> ಸಾರಿ ಗೈಸ್, ನೀರಲ್ಲಿ ಇಳಿಬೇಕು ಅಂದ್ಬಿಟ್ಟು ಅಲ್ಲಿ ಸರಿ ಮಾಡ್ಕೊಂಡು ಮಿಸ್ಅಂಡರ್ಸ್ಟ್ಯಾಂಡಿಂಗ್. ಹ್ಞೂ ಬನ್ನಿ ಗೈಸ್ ಹೋಗೋಣ. ನೋಡಿ ಗೈಸ್ ಹೆಂಗಿದೆ ನೋಡಿ ಗೈಸ್ ಹತ್ತದ ರೋಡು. ಅಮ್ಮ ನೋಡಿ ಗೈಸ್,
കേറിപ്പോയി, ഇപ്പൊ ആളില്ല. കേറിപ്പോയി, ആളില്ല.
ಅವರು ಕೊರ್ಚೆ ಅಲ್ಲ ಕೊರ್ಚೆ ಅಲ್ಲ ಬ್ರೋ ಅದು. ಯಾಕಂದ್ರೆ ಅವ್ರು ಡೈಲಿ ನಡ್ದು ನಡ್ದು ಅವ್ರಿಗೆ ಅದು ಕೊರ್ಚೆ ಅನ್ಸಲ್ಲ. ನೋಡಿ ಗೈಸ್, ಇನ್ನೂ ಹೋಗ್ಬೇಕು ಗೈಸ್. ಈ ರೋಡ್ನ ನೋಡಿ ಹತ್ಕೊಂಡು ಹೋಗ್ಬೇಕು. ನನಗಿದು ಹೆಂಗೆ ಕೊರ್ಚೆ ಅಂತ ಗೊತ್ತಾಯ್ತು ಅಂದರೆ ಗೈಸ್, ಹ್ಞೂ ಒಂದ್ಸಲಿ ನನ್ನ ಫ್ರೆಂಡು ಬಳ್ಳಾರಿ ಕರ್ಕೊಂಡೋಗಿದ್ದ ಗೈಸ್. ಬಳ್ಳಾರಿಲಿ ಏನು ನಡೀತಂದರೆ ಹಸುನ ಕಟ್ಟಕ್ಕೆ ಹೋಗ್ಬೇಕು ಗೈಸ್ ಅವ್ರ ಹೊಲಿಕೆ. ನನಗೇನು ಹೇಳ್ದ, ಅಣ್ಣ ಇಲ್ಲೇ ಅಣ್ಣ ಹತ್ರ ಒಂದು ಒಂದು ಕಿಲೋಮೀಟ್ರು ಅಂತಂದ ಗೈಸ್. ಅಯ್ಯೋ ಬಿಸಿಲಲ್ಲಿ ನಡ್ದು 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 ಒಂದು ಐದು ಕಿಲೋಮೀಟ್ರ್ ನಡೆದಿರ್ತೀನಿ ಗೊತ್ತಲ್ಲ ಬಳ್ಳಾರಿ ಬಿಸಿಲು. ಎಲ್ಲೋ ಎಲ್ಲೋ ಇನ್ನೇನು ಬಂದ್ಬಿಟ್ರಣ ಇನ್ನೇನು ಬಂದ್ಬಿಟ್ರಣ ಅಂತಾರೆ ಗೈಸ್. ಬಟ್ ಐದು ಕಿಲೋಮೀಟ್ರ್ ನಡೆದವನಿಗೆ ಗೊತ್ತು ಬಂದ್ಬಿಡ್ತು ಬಂದ್ಬಿಡ್ತಂತ.
ഏരിയ. ഷൂസ് എവിടെ?
ಹಾಗೆ ಗೈಸ್ ಅವಳು ಕೇಳಿದ್ಲು ಅವ್ರನ್ನ ಇನ್ನೂ ಎತ್ತರ ದೂರ ಅಂತ. ಅವ್ರು ಇಚ್ಚಿರಿ ಅಂದರು. ಆ ಇಚ್ಚಿರಿ ತೋರ್ಸೋಣ ನೋಡಿ ಗೈಸ್. ಇದಕ್ಕೆ ನಾನು ಏನಕ್ಕೆ ಕೇರಳ ಇಷ್ಟ ಅಂತೀನಿ ಗೊತ್ತಾ? ನೋಡಿ ಗೈಸ್, ನಡೆದವ್ರಿಗೆ ಫ್ರೀ ವಾಟ್ರ್ ಇಟ್ಟವ್ರೆ ಗೈಸ್. ಇನ್ನೂ ಹೋಗ್ಬೇಕು. ಇಲ್ಲಿ ನೋಡಿ ಗೈಸ್, ಜನಗಳೆಲ್ಲ ಸ್ನಾನ ಮಾಡ್ತಾವ್ರೆ.
ನಮ್ಮ ಮೇಡಮ್ ಟಯರ್ಡ್ ಆಗ್ಬಿಟ್ರೆ ಗೈಸ್, ನೀರು ಕುಡಿತಾರೆ. ಮೇಡಮ್ ಟಯರ್ಡ್ ಆದ್ರ? ಮೇಡಮ್ ಮೇಡಮ್ ಟಯರ್ಡ್ ಆದ್ರಾ? ಡಿಹೈಡ್ರೇಟ್ ಆದ್ರಾ ಮೇಡಮ್? ಹೈಡ್ರೇಟ್ ಮಾಡ್ಕೊಂಡ್ರಾ? ಹೈಡ್ರೇಟ್ ಆದ್ರಾ? ಗೈಸ್ ನಾನು ಅಡ್ವೆಂಚರ್ ಆಗಿ ವ್ಯೂಸ್ನ ನೋಡ್ಕೊಂಡು ಹತ್ತಾ ಇದ್ರೆ ನಾನು ಹೆಂಡತಿ ಉದ್ರೋಗ್ತಿದ್ದೆ ಗೈಸ್. ಇವಾಗ ನಾನು ನಾನು ಹೆಂಡತಿ ರೋಡ್ನ ನೋಡ್ಕೊಂಡು ಹತ್ತವಳು ಗೈಸ್. ನೋಡಿ ಗೈಸ್, ಎಲ್ಲ ಫುಲ್ಲು ಸ್ನಾನ ಮಾಡ್ತವ್ರೆ ಇವ್ರು. ಇನ್ನೂ ಸೈಕ್ ಏನಂದರೆ ಬಂಡೆಗಳನ್ನೇ ಕೊರ್ದು ಸ್ಟೆಪ್ಸ್ ಮಾಡಿಬಿಟ್ಟವ್ರು ನೋಡಿ ಗೈಸ್. ಹಾಂ, ಇದೇನಾ ಎಂಡು? ಓ, ಅಲ್ಲೈತೆ ಗೈಸ್. ನೋಡಿ ಅಲ್ಲಿದೆ ವಾಟರ್ ಫಾಲ್ಸ್ ಗೈಸ್. ತೋರಿಸ್ತೀನಿ, ಝೂಮ್ ಮಾಡಿ. ಅಲ್ಲಿದೆ. ನಾವು ಇವಾಗ ಅಲ್ಲಿಗೆ ಹೋಗ್ಬೇಕು. ಅರ್ಧ ದಾರಿ ಬಂದಿದ್ದೀರಿ. ಈ ರೋಡಿಂದ ಹೋಗ್ಬೇಕು ಗೈಸ್. ದಾರಿ ಹಿಡ್ಕೊಂಡು ಕಂಟಿನ್ಯೂ ಮಾಡ್ತೀನಿ ರೀ ಗೈಸ್. ಏನಂದರೆ ನಾನು ಹೆಂಡ್ತಿಗೆ ಫೋನ್ ಮಾಡಿಬಿಟ್ಟು ಹೇಳ್ದೆ, ನಾನು ಅವ್ರು ಇಲ್ಲಿಂದ ಬಿಡಲ್ಲ ಅಂತೆ, ನಾನು ಹಿಂಗೆ ಹೋಗ್ಬೇಕಂತ. ನೋಡಿ ಗೈಸ್, ಹಿಂಗಿದೆ ರೋಡು. ಶಿಟ್, ನೋಡಿ ಗೈಸ್, ಇದು ಹತ್ಕೊಂಡು ಹೋಗ್ಬೇಕು ಇವಾಗ ನಾನು. ಅಂದರೆ ಅವ್ರು ನನ್ನ ರಿಟರ್ನ್ ಬಿಡಲ್ಲ. ಅವಳು ಫೋನ್ ಮಾಡಿ ಹೇಳ್ದೆ, ನಾನು ಹಿಂಗೆ ಬರ್ತೀನಿ, ನೀನು ಅಲ್ಲಿಂದ ಆಫ್ ವೇ ವಾಪಸ್ ಹೋಗು, ಯಾರು ಫಸ್ಟ್ ಬರ್ತಾರಂತ. ಗೈಸ್ ನಮ್ಗೆ ಇವಾಗ ರೇಸ್ ಐತೆ, ಯಾರು ಫಸ್ಟ್ ಫಸ್ಟ್ ವಿನ್ ಆಗ್ತಾರೆ ನೋಡೋಣ ಬನ್ನಿ. ಬಟ್ ಫಸ್ಟು ಇದು ಗೈಸ್ ರೋಡು ಸೈಕ್ ಆಗಿದೆ ಆ್ಯಕ್ಚುಲಿ, ನಿಮಗೆ ಗೊತ್ತಾಗ್ತಾ ಇಲ್ಲ. ನಾನು ಫ್ರಂಟ್ ವ್ಯೂನ ಬಿಟ್ಟು ಬ್ಯಾಕ್ ವ್ಯೂನ ಆನ್ ಮಾಡ್ತೀನಿ, ನೋಡ್ಕೊಳ್ಳಿ ಹೆಂಗಿದೆ ಅಂತ. ನೋಡಿ guys, okay sorry zoom in ಮಾಡಿಬಿಟ್ಟಿದ್ದೀನಿ. ಹಾಂ ನೋಡಿ ಗೈಸ್, ಅಮ್ಮ ಇದ್ರಲ್ಲಿ ಹೋಗ್ಬೇಕು ಗೈಸ್ ನಾವು ಫುಲ್ಲು ಅಲ್ಲಿಗೆ ಹೋಗ್ಬೇಕು ಗೈಸ್. ಅದು ವಾಟರ್ ಫಾಲ್ ನೋಡಿ, ಅಲ್ಲಿಂದ ಹತ್ಕೊಂಡ್ ಬಂದಿದ್ದೀನಿ. ಬನ್ನಿ ಗೈಸ್ ಹೋಗೋಣ. Never give up because we are adventures. ಅಯ್ಯೋ <laughs> ನೋಡಿ ಗೈಸ್, ಅವನು ಹತ್ತಕ್ಕೆ ಹೋಗಿ ನಿಂತ್ಕೊಂಡ್ಬಿಟ್ಟು ಸುಸ್ತಾಗಿ. ಅಯ್ಯೋ ಹೊಡಿ. Okay guys, let's go let's go, don't give up, come on let's go. ನೋಡಿ ಗೈಸ್, ನೀರು ಜಲ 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 ಅಂತ ಹರಿತಿದೆ. ಸೈಕಲ್ವಾ ಗೈಸ್? ಸೈಕ್ ಸೈಕ್. ಅಯ್ಯೋ ಅಯ್ಯೋ ಸುಸ್ತಾಗ್ಬಿಡೋದು ಗೈಸ್, ಆಗಲ್ಲ ಹತ್ತಕ್ಕೆ. ಅಮ್ಮ ನೋಡಿ ಅಲ್ಲಿಂದ ನಾನು ಬಂದಿದ್ದು ನೋಡಿ, ಅವ್ರು ಬರ್ತಾವ್ರೆ, ಕಾಣ್ತೀರಾ? ತೋರಿಸ್ತೀನಿ ನೋಡಿ, ಅಲ್ಲಿಂದ ಬಂದಿದೆ ಗೈಸ್. ಹಾಂ ಬನ್ನಿ ಗೈಸ್ ಹೋಗೋಣ. ಆ್ಯಕ್ಚುಲಿ ಜ್ವರ ಬಂದು ಆಡ್ಬೋದು ಸೈಕ್. ಅಮ್ಮ ಟಯರ್ಡ್ ಆಗ್ಬಿಟ್ಟೆ ಗೈಸ್. ಸೈಕ್. ಅಮ್ಮ ನಾನೇನು ಅಂತೀನಿ, ಇದೆಲ್ಲ ಕನ್ನಡಿ ಹಾಕೊಂಡು ನೋಡೋದಕ್ಕಿಂತ ಅರಿಲ್ಲ, ಸಾರಿ ಸಾರಿ ಅರಿಲ್ಲ ಬೈತವ್ರೆ ಗೈಸ್. ನಾನು ಅಲ್ಲಿ ಹೋಗ್ಬಿಟ್ಟಿದ್ದೆ, ಬಿದೋಗ್ಬಿಡ್ತೀಯ ಅಂತ ಬೈತವ್ರೆ. ಅಮ್ಮ ಗೈಸ್ ಫೈನಲಿ ಗೈಸ್ ಹತ್ತಿದ್ದೀನಿ ಗೈಸ್. ನೋಡಿ ಅದೇ ವಾಟರ್ ಫಾಲ್ಸು. ಒಂದೆರಡು ನಿಮಿಷ ಟೈಮ್ ಕೊಡಿ, ಸುಧಾರಿಸ್ಕೊಂಡು ಅದು ಪೂರ್ತಿ ವಿಡಿಯೋ ತೋರಿಸ್ತೀನಿ. ಹ್ಞೂ ಓಕೆ ಗೈಸ್. ಸೀನ್ ಏನಂದರೆ, ನಾನು ನಿಂತಿನ ನಾನು ಬಿಟ್ಬಿಟ್ಟು ಬಂದಲ್ಲ ಅರ್ಧ ದಾರಿಲಿ, ಅವಳು ರೇಸ್ ಇಟ್ಟಿದ್ದೆ ಗೈಸ್, ಯಾರು ವಿನ್ ಆಗ್ತಾರೆ ಫಸ್ಟು, ನೀನು ಬರ್ತೀಯ ನಾನು ಬರ್ತೀಯ ಅಂತ. ಬಟ್ ಅವಳು ನನಗೇನು ಸೈ ಕೊಡ್ಲು ಅಂದರೆ, ನಾನು ಇಲ್ಲಿ ಹತ್ಮೇಲೆ ಅವಳು ವಿಡಿಯೋ ಆನ್ ಫೋನ್ ಮಾಡಿ ನನ್ನ ಝೂಮ್ ಆಗು, ನಾನು ಕಾಣಿಸ್ತೀನಿ ಅಲ್ಲಿ ಗೈಸ್. ನೋಡಿ ಗೈಸ್, ಕರೆಕ್ಟಾಗಿ ಝೂಮ್ ಆಗ್ತೀನಿ ನೋಡಿ ಗೈಸ್. ಅಲ್ಲಿ ನಿಂತವಳು ನೋಡಿ ಗೈಸ್, ನನ್ನ ಹೆಂಡತಿ ನೋಡಿ ಗೈಸ್, ಇದು ನನ್ನ ಹೆಂಡತಿ ಗೈಸ್. ಅಲ್ಲಿಂದ ನೋಡಿ ಗೈಸ್, ನಾನು ಬಂದಿರೋ ದಾರಿ ನೋಡಿ ಗೈಸ್. ಅಯ್ಯೋ ನೋಡಿದ್ರ ಗೈಸ್ ಎಷ್ಟು ಎಫರ್ಟ್ ಐತೆ ಇದರಿಂದ.
ಅಮ್ಮ ಗೈಸ್, ಅವಳು ರೇಸ್ ಸ್ಟಾರ್ಟ್ ಮಾಡಲ್ಲ ಗೈಸ್. ಸರಿ, ಒಂದು ನಿಮಿಷ, ಇನ್ನೂ ಹತ್ರ ಹೋಗ್ತಾ ಇದ್ದೀನಿ. ವಾಯ್ಸೆಲ್ಲ ಫೋಟೋಸ್ ತಗೊಂತವ್ರೆ. ತೊಗೊಳ್ಳಿ ತೊಗೊಳ್ಳಿ. ಕಪಲ್ಸ್ ಎಲ್ಲ ಬಾಕ್ಸ್ ಹಾಕೊಳೋದು ಬೇಡ. ಓ ಶಿಟ್, ನೋಡಿ ಗೈಸ್, ಗುಹೆ ಒಳಗಡೆ ಬಂದ್ಬಿಟ್ರೆ ಹಾವೆಲ್ಲ ಬಂದರೆ ಹೆಂಗೆ ಕತೆ ಅಂತೆ. ಗೈಸ್ ಫೈನಲಿ ವಾಟರ್ ಫಾಲ್ಸ್ ಕತೆ ಮುಗೀತು. ಸೊ ಈಚೆ ಹೋಗ್ಬೇಕು. ನಮ್ಮ ಹೋಗ್ತಾ ಇದ್ದೀನಿ ಗೈಸ್, ನಡ್ಕೊಂಡು ಒಬ್ಬನೇ. ದಾರಿ ಗೊತ್ತಿಲ್ಲ ಹೆಂಗೆ ಹೋಗ್ಬೇಕಂತ. Let me search the way guys. Come on guys, let's go. ನಾನು ರೇಸ್ ಹೇಳೋಣ ಅಂದ್ಕೊಂಡೆ, ಬಟ್ ಮಮ್ಮಿ ಡ್ಯಾಡಿ ಇಬ್ಬರು ಬರೋಕ್ಕಾಗಿಲ್ಲಲ್ಲ. ಸೊ ಅವ್ರಿಗೆ ವೀಡಿಯೋ ಕಾಲ್ ಮಾಡಿ ತೋರ್ಸೋಣ ಅಂತ ಇಲ್ಲೇ ಇದ್ಬಿಟ್ಟೆ ಗೈಸ್. ರೇಸ್ ನಾನು ಇವತ್ತು ಪಾರ್ಟಿಸಿಪೇಟ್ ಮಾಡಿಲ್ಲ ನನ್ನ ಹೆಂಡತಿ ಜೊತೆ. ಹ್ಞೂ ಓಕೆ ಗೈಸ್, ನೋಡಿ ದಾರಿ. ಅಮ್ಮ ಸೈಕ್ ದಾರಿ, ಕಾಡು ಗೈಸ್. ಇಲ್ಲಿಂದ ನೆನೆ ನಾವು ವಯನಾಡು ಬರಬೇಕಾದ್ರೆ ಒಂದು ಹತ್ತು ಹದಿನೈದು ಆನೆ ನೋಡಿದ್ರಿ. ಇವಾಗ ಒಬ್ಬನೇ ನಡ್ಕೊಂಡು ಹೋಗ್ಬೇಕಾದ್ರೆ ಹಿಂಗೆ ಹುಲಿನೋ ಸಿಂಹನೋ ಇಲ್ಲ ಆನೇನೋ ಇಲ್ಲ ಹಾವು ಬಂದ್ರೂ ಭಯ ಆಗುತ್ತಲ್ವ ಗೈಸ್? ನನಗೂ ಭಯ ಆಗುತ್ತೆ ಗುರು. ಯಾವ್ದು ಗುರು ಇದು?
ನೋಡಿ ಗೈಸ್, ಫುಲ್ ಕಾಡ್ ರೋಡು, ಮನುಷ್ಯರೇ ಇಲ್ಲ. ಕ್ರಾಸ್ ಮಾಡಿದೆ, ಒಬ್ಬನೇ ಹೋಗ್ತಾ ಇದ್ದೀನಿ. ಹತ್ಕೊಂಡು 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 ಹತ್ಕೊಂಡು. ಅಯ್ಯೋ ನೋಡಿ ಗೈಸ್, ಸೈಕಾಗಿ ಇದ್ದಾರೆ. ಬನ್ನಿ, ರೋಡೇನು ನೋಡ್ತೀರಾ? ನಾನು ಏನಾದ್ರು ಮಾತಾಡ್ಕೊಂಡು ಬರ್ತೀನಿ ನಿಮ್ಮ ಜೊತೆ. ಅಮ್ಮ ಅಯ್ಯಪ್ಪ, ಕತ್ತು ಕೈ ಕಾಲೆಲ್ಲ ನೋವು ಬಂದ್ಬಿಡ್ತು ಗೈಸ್. ಅಯ್ಯಮ್ಮ, ದುಶ್ಮನ್ಗೂ ಬೇಡ. ಹ್ಞೂ ಒಂದು ನಿಮಿಷ guys, sorry guys, traffic jam ಇತ್ತು, ಕ್ಲಿಯರ್ ಮಾಡೋದಕ್ಕೆ ಪಾಸ್ ಮಾಡಿದೆ. ಅಮ್ಮ ಸೈಕ ಗೈಸ್, ಒಬ್ಬನೇ ಹೋಗಿದ್ದು, ಹತ್ತಿ ಟಯರ್ಡ್ ಆಗಿಬಿಟ್ಟಿದ್ದೀನಿ. ಫಸ್ಟೋಗಿ ನೀರು ಕುಡಿಬೇಕು, ಇಲ್ಲಿ ನೀರು ಸೆಟ್ ಆಗಲ್ಲ ಅಂದ್ಬಿಟ್ಟು ನಾನು ನಮ್ಮ ಮಗಕ್ಕೆ ಮಲಯಾಳಮು ಓದಕ್ಕೆ ಬರೋಲ್ಲ ಗೈಸ್. ಯಾವ್ದು ಎಕ್ಸಿಟು ಯಾವ್ದು ಎಂಟ್ರಿನೋ, ಕರೆಕ್ಟ್ ರೋಡಲ್ಲಿ ಹೋಗ್ತಾ ಇದ್ದೀನೋ ಗೊತ್ತಾಗಲ್ಲ. ನೋಡಿ ಗೈಸ್, ಜಾಂಗಿರಿ ಲ್ಯಾಂಗ್ವೇಜಲ್ಲಿ ಬರ್ದಿಟ್ಟವ್ರೆ. ನೋಡಿ ಗೈಸ್, ನಮಗೆ ಇಲ್ಲಿಂದ ಅರ್ಥ ಆಗಬೇಕು ಮಲಯಾಳಂ ಮಾತಾಡೋದೇನೋ. ಅತ್ತೆ ಮಾವನ ಇಂಪ್ರೆಸ್ ಮಾಡೋಕೆ ಕಲ್ತ್ಬಿಟ್ಟಿದ್ದೀರಿ, ಹೌದೆಲ್ಲ ಕಷ್ಟ ಗೈಸ್. ಕನ್ನಡ ಪ್ರಾಪರಾಗಿ ಓದ್ಬೋದು, ಮಲಯಾಳಂ ಎಲ್ಲ ಜಿಲೇಬಿ ಲ್ಯಾಂಗ್ವೇಜ್ ಗೈಸ್. ನಾವು ಜಿಲೇಬಿ ಹಾಕ್ತೀರಿ ಗೊತ್ತಾ, ಹಂಗಿರುತ್ತೆ. ಏ ಹೋಯ್ತಾನೆ ಇದ್ದೀನಿ ಗುರು, ಎಲ್ಗುರು ಎಂಟು ಎಕ್ಸಿಟು. ಅಯ್ಯಯ್ಯೋ, ನೇಚರ್ ಪಾರ್ಕ್ ಅಂತ ಗೈಸ್. ಇದು ಯಾವುದು? ಮ್ಯಾಮ್ ಎಕ್ಸಿಟ್ ಹೆಂಗನೆಯ? ಸೇಮ್ ರೋಡಾ? ಹ್ಞೂ, ಕರೆಕ್ಟ್ ದಾರಿಲೇ ಇದ್ದೀನಿ ಗೈಸ್, ನೋಡ ಬನ್ನಿ. ಅಮ್ಮ, ಬಟ್ ಅದೇ ಏನೇ ಇದ್ದರೂ ಒಂದು ಫೀಲ್ ಕೊಡುತ್ತೆ ಗೈಸ್ ಕೇರಳ, ಅದು ಅನುಭವಿಸಿದವ್ರಿಗೆ ಗೊತ್ತು. ನೀವು next time Kerala Wayanad miss ಮಾಡಿದರೆ ಈ ವಾಟರ್ ಫಾಲ್ಸ್ ಮಿಸ್ ಮಾಡಬೇಡಿ, ಹೆವಿ ಅಡ್ವೆಂಚರ್ ಆಗಿರುತ್ತೆ. ನೋಡಿ ರೋಡ್ ಹೆಂಗಿದೆ, ಓಕೆ, ಹೆವಿ ಅಡ್ವೆಂಚರ್ ಆಗಿರುತ್ತೆ. ಟ್ರೈ ಮಾಡಿ ಗೈಸ್ ಒಂದಿನ ಬನ್ನಿ. ವಾಟರ್ ಫಾಲ್ ಹೆಸರು ನಾನು ಹೇಳ್ತೀನಿ, ಮರ್ತೋಗ್ಬಿಡ್ತು ನನಗೆ.
ಅಮ್ಮ ನೋಡಿ ಗೈಸ್ ಹೆಂಗಿದೆ ರೋಡ್, ಫುಲ್ ಕಾಲೆಲ್ಲ ಕಿತ್ತೋಯ್ತು. ಡೌನ್ ಜಾರಿ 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 ಹೋಗ್ತಾ ಇದ್ದೀನಿ. ಸೈಕ್ ಆಗಿದೆ ಅಲ್ಲ. ಇವರೆಲ್ಲ ಎಂಪ್ಲಾಯೀಸ್ ಗೈಸ್, ಎಲ್ಲಿನವ್ರು ನೋಡಿ ಗೈಸ್. ಅಮ್ಮ ನಡನ ನಡ್ದಿ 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 ಸುಸ್ತಾಗೋಯ್ತು ಗೈಸ್. ನಿಂತಿ ಬೇರೆ ಕಾಯ್ತಾಳೆ. ಬನ್ನಿ ಅವ್ರನ್ನ ಹೋಗಿ ಸರ್ಪ್ರೈಸ್ ಮಾಡೋಣ. ಸರ್ಪ್ರೈಸ್ ಹಾಯ್ ರಾಳ. ಓಕೆ ಗೈಸ್, ನೆಕ್ಸ್ಟು ಅಡ್ವೆಂಚರಲ್ಲಿ ಸಿಗೋಣ. ಬಾಯ್.
മലയുടെ മണ്ടയ്ക്ക നസീറല്ല, എൻ്റെ ഒരു കസിൻ ബ്രദറിന്റെ വീട്.
ಇದೆಲ್ಲೈತೆ ಬ್ಲ್ಯಾಕ್ ಕಲರ್ ಗಾಗಲ್ಸು.
അസീർ അസീർ നമുക്ക് പൈസ ഒക്കെ അയച്ചു തരത്തില്ലായിരുന്നോ? മരിച്ചു. തിരുവനന്തപുരത്തുള്ള എൻ്റെ മാവിയുടെ മകൻ.
ಹಾಂ, അവിടെയും പോണം നമുക്ക് തിരുവനന്തപുരം.
അയ്യോ,
അവരെ കാണാനല്ലേ? മുന്നാറിലെ ആറിനെ കാണാൻ പോന്നെ?
മൂന്നാറിലൊന്നും പോകാൻ സമയമില്ല.
എന്തേ?
ഉണ്ടോ?
ആ ഒത്തിരി സമയമുണ്ടായോ മമ്മ? എന്താ മമ്മ, നെക്സ്റ്റ് സാറ്റർഡേ മമ്മ നമുക്ക് പോണ്ടേ വീട്ടിലെ? ഇന്നും സൺഡേയാ, ഇന്ന് ആറ് ദിവസം നമുക്ക് പോയി പറയാ ഞങ്ങൾക്ക് ദൈവ വാക്ക് വന്നതാ, ദൈവം വന്ന് പറഞ്ഞു ഞങ്ങൾ വന്ന് കാണാൻ, അതാണ് ഞങ്ങൾ വന്നേന്ന്. പിന്നെ പോയിട്ട് പ്രാർത്ഥിച്ചിട്ട് വരാം.
അവിടെ ഉള്ളവരുടെ എല്ലാം പേരറിയാം. അപ്പൊ പേര് പറഞ്ഞാൽ മനസ്സിലാവുമോ?
ഉം.
ഇപ്പോൾ ഉള്ളതെല്ലാം പിള്ളേരാ. മറ്റേ
മമ്മിയുടെ പേര് മനസ്സിലായില്ലാണ് എൻ്റെ പേര് പറയാ, എൻ്റെ പേര് മനസ്സിലായി.
പിള്ളേര് എൻ എൻ്റെ മൂത്ത രണ്ട് പെൺപിള്ളേർക്കറിയാം.
ആ
പിന്നെ ഒരു ചേട്ടൻ ഉണ്ടായിരുന്നു, അത് മരിച്ചുപോയി.
ഉം.
അവർക്കൊക്കെ മൂത്തവർക്കറിയാം. ഇളയ പിള്ളേരാ ഇപ്പൊ വീട്ടിലുള്ളൂ.
ഉം.
അവരൊക്കെ അറിയത്തില്ല. പിന്നെ പറഞ്ഞ് മനസ്സിലാക്കാം, ഇങ്ങനെയൊക്കെയാ.
ആ ಅಷ್ಟೇ. Full ghat section.
Ooty പോലെ മൂന്നാർ
ಹ್ಮ್.
സൈറ്റ് സീനാണ്. ആ പിന്നെ
ಹಾ ಇದು ತೇಂಗಾ ಅಲ್ಲೇ?
തേങ്ങ അല്ല, കോഫി, ടീ തൂള്, ടീ ടീ പൗഡർ.
ಹಾಂ ಹಾಂ, ಟೀ ಪುಡಿ ಸಿಕ್ಕುತ್ತಾ?
അത് ഞാൻ ടാറ്റാ ടീയുടെ വണ്ടി ഓടിക്കുന്നു.
ಹಾಂ.
പേയ്മെൻറ്റ് തരുമ്പോൾ ഒരു കിലോ ടീ തരും ഫ്രീ.
ಹ್ಞೂ. ಹಾಂ, ಟೀ ಕು ಟೀ ಪೋ ಹಾಂ ಫ್ರೀ.
ഉം. സാധനങ്ങളും കിട്ടുമായിരുന്നു.
ആ സാധനങ്ങളൊക്കെ ഉണ്ട് അവിടെ.
ಹಾಂ, അപ്പോൾ ഒരു കിലോ ആറ് മാസം വരും അല്ലേ?
ഉം.
മാത്തിച്ചാനുണ്ടായിരുന്നു, ചായമുറ ഉണ്ടായിരുന്നു.
ആ, ഡാഡി കുടിച്ചാൽ മൂന്ന് മാസം.
അത് എന്നോട് പറഞ്ഞ് ഹെവി എടുത്തോണ്ട് വരാൻ പറഞ്ഞു. അങ്ങനെ എന്നെ ആ ജോലിയിൽ നിന്ന് വിട്ടു.
അല്ലോ. അപ്പോൾ ഒരു എ- എല്ലാ മാസം കിട്ടുവോ ഒരു കിലോ?
അങ്ങനെ അവിടുന്ന് ആ ആ കിട്ടും.
ആ, എല്ലാ മാസം.
എന്താ ചെയ്യും ഡാഡാ?
ആടെ
ഞാൻ എന്താ, ഞാൻ ചായ വിടും പത്ത്
ഒരു കിലോ ഒരു മാസം കുടിക്കോ?
വീട്ടിൽ കൊണ്ട് വെക്കും.
Hi guys, time ಬಂದು ಇವಾಗ ಹನ್ನೊಂದು ಇಪ್ಪತ್ತೆರಡು ಗೈಸ್. ನಾವು ಕೊಚ್ಚಿಗೆ ಹೋಗ್ತಾನೆ ಇದ್ದೀರಿ. ಬೆಳಿಗ್ಗೆ ವಯನಾಡಲ್ಲಿ ಸ್ಟಾರ್ಟ್ ಮಾಡಿದ್ದು. ಎಲ್ಲ ಟಯರ್ಡ್ ಆಗಿಬಿಟ್ಟವ್ರೆ. ಗಾಡಿನೂ tired,
In two hundred meters, join with National Highway sixty-six.
ಮಮ್ಮಿನೂ tired ನೋಡಿ, ಗಾಡಿನೂ ಟಯರ್ಡು, ನಾನು ಟಯರ್ಡು ಗೈಸ್. ಇವಾಗ ಊಟ ಮಾಡಿ ಗಾಡಿ ನನ್ನ ಹೆಂಡತಿ ಕೊಟ್ಟಿದ್ದೀನಿ ನೋಡಿ, ಅವಳು ಇಟಾಡಿಸ್ತಾವಳೆ ಇವಾಗ. So
Continue on National Highway sixty-six for six kilometers.
Sorry guys, ಹ್ಞೂ ಇನ್ನೂ ಒಂದು
Part of it. Part.
Ninety kilometre ಇದೆ ಗೈಸ್. ಹಾಂ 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 ಅದು ಮುಗಿಸ್ಬಿಟ್ಟು ನಾಳೆ ನಮಗೆ ಕೊಚ್ಚಿಲ್ ಸಿಕ್ಕೋಣ guys. Bye guys, see you, good night.